ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದೆ. ಅದ್ರ ಮುಖಾಂತರ ಈಗ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾಯಿದ್ದೀವಿ. ಸ್ನೇಹಿತರೆ, ಪ್ರಕೃತಿಯಲ್ಲಿ ಸಿಕ್ಕುವಂಥ ಅನೇಕ ರೀತಿಯ ಗಡ್ಡೆ ಗೆಣಸುಗಳು, ಎಳೆ, ತೊಗಟು, ಬೇರು ಇತ್ಯಾದಿಗಳಲ್ಲಿ ಅನೇಕ ರೀತಿಯ ರಸಾಯನಗಳನ್ನು ಅಡಕವಾಗಿರ್ತವೆ. ಅದು ಪ್ರತಿಯೊಂದು ಕಾಯಿಲೆಗೂ ಒಂದೊಂದು ಅಂತ ವಿಂಗಡಣೆ ಮಾಡಿರ್ತಾರೆ ಹಿರಿಯರು. ಈಗ ಇದರಲ್ಲಿ ಗಾರ್ಲಿಕ್, ಬೆಳ್ಳುಳ್ಳಿ, ಇದು ಒಂದು ಪ್ರಮುಖವಾದ ಗಡ್ಡೆ. ಇದು ಸಹ ಭೂಮಿಯಲ್ಲೇ, ಭೂಮಿ ಒಳಗಡೆ ಬೆಳೆಯುವಂಥದ್ದು. ಇದು ಮೇಲ್ಗಡೆ ಇದಾಗಲ್ಲ. ಇದು ಈರುಳ್ಳಿ, ಇವೆಲ್ಲ ಭೂಮಿ ಒಳಗಡೆನೆ ಇದಾಗ್ತದೆ, ಬೆಳೀತವೆ. ಇದನ್ನು ಎಲ್ಲ ತಿಂಡಿ ತಿನಿಸುಗಳಲ್ಲಿ, ಮಸಾಲೆಗಳಲ್ಲಿ ಇದು ಪ್ರಮುಖವಾದ ಒಂದು ಒಂದು ವಸ್ತು ಆಗಿರ್ತದೆ. ಇದನ್ನು ನಾವು ಸೇವನೆ ಮಾಡಬೇಕು. ಯಾವ ಥರ ಸೇವನೆ ಮಾಡಬೇಕು, ಎಷ್ಟು ಸೇವನೆ ಮಾಡಬೇಕು ನೋಡಿ ಸ್ನೇಹಿತರೆ, ಪ್ರತಿನಿತ್ಯ ಖಾಲಿ ಹೊಟ್ಟೆಗೆ ಎರಡು ರೆಬ್ಬಲನ್ನು ಸೇವನೆ ಮಾಡ್ತಾ ಬಂದರೆ ಕೊಲೆಸ್ಟ್ರಾಲ್ ಹೋಗುತ್ತೆ, ಬಿ ಪಿ ಹೋಗುತ್ತೆ. ಸ್ನೇಹಿತರೆ, ರೀಸೆಂಟ್ಲಿ ನಮ್ಮ ವಿಜ್ಞಾನಿಗಳು ಕಂಡಿರ್ತಕ್ಕಂತಹ ಒಂದಂದರೆ ಇದರಲ್ಲಿ ಕ್ಯಾನ್ಸರ್ ಸೆಲ್ಲನ್ನು ನಾಶ ಮಾಡೋ ಶಕ್ತಿ ಇದಕ್ಕಿದೆ. ಅಷ್ಟು ಶಕ್ತಿಯೆಲ್ಲ ಈ ಬೆಳ್ಳುಳ್ಳಿಯನ್ನು ನಾವು ಸೇವನೆ ಮಾಡಲೇಬೇಕಾಗುತ್ತೆ. ನಾವು ಯಾವಾಗ ಸೇವನೆ ಮಾಡಲ್ವೋ ಈ ಕಾಯಿಲೆಗಳೆಲ್ಲ ಅಡಕವಾಗಿರ್ತದೆ. ಇದರಲ್ಲಿ ಲಸಿನ್ ಎಂಬ ಒಂದು ರಸಾಯನ ಇರ್ತದೆ. ಈ ರಸಾಯನ ಎಲ್ಲ ಕಾಯಿಲೆಗಳಿಗೂ ಒಂದು ದಿವ್ಯ ಔಷಧಿಯಾಗಿರ್ತದೆ. ಆದ್ದರಿಂದ ಇದನ್ನು ನಾವು ಸೇವನೆ ಮಾಡೋದ್ರಿಂದ ಕಣ್ಣಿಗೂ, ಹಾರ್ಟ್ಗೂ, ಹೃದಯಕ್ಕೆ ಭಾರೀ ಸಪೋರ್ಟ್ ಕೊಡ್ತದೆ. ಇದು ಹಾರ್ಟ್ಗೂ ಪ್ರತಿಯೊಂದಕ್ಕೂ ಇದು ಒಂದು ದಿವ್ಯ ಔಷಧಿ ಆಗಿರ್ತದೆ. ಆದ್ದರಿಂದ ನೋಡಿ, ಕೆಲವರು ಈ ಕೊಲೆಸ್ಟ್ರಾಲ್ ಜಾಸ್ತಿ ಇದೆ, ಬಿ ಪಿ ಜಾಸ್ತಿ ಇದೆ, ಹೋಗಬೇಕು ಅಂದರೆ ನೋಡಿ, ಇದು ಬೆಳ್ಳುಳ್ಳಿ, ಇದರ ಒಳಗಡೆ ಈ ಥರ ಜರ್ಮ್ ಇರ್ತದೆ, ಒಂದು ಮೊಳಕೆ ಹಸಿರಾಗಿರ್ತದೆ ಇದು. ನೋಡಿ, ಇದು ಈ ಈ ಥರ ಸಿಗಿದಾಗ ಒಳಗಡೆ ಇರ್ತದೆ, ತೆಗೆದು ಬಿಸಾಕಿ ಸಣ್ಣ ಸಣ್ಣ ಕಟ್ಟು ಮಾಡಿ ಒಂದು ಕಪ್ ಮೊಸರಿಗೆ ಹಾಕ್ಕೊಂಡು ಸೇವನೆ ಮಾಡ್ತಾ ಬಂದರೆ ಎಂತಹ ಬಿ ಪಿ ಕೊಲೆಸ್ಟ್ರಾಲ್ ಇದ್ದು ಸಹ ಅದನ್ನು ಆಚೆ ಹಾಕುವ ಶಕ್ತಿ ಇದಕ್ಕಿದೆ. ಅದೇ ಬಿ ಪಿ ಬಂದಾಗ ಒಂದು ಟ್ಯಾಬ್ಲೆಟ್ ಹಾಕ್ಕೊಂಡು ಅದಕ್ಕೆ ಇದು ಮಾಡ್ಕೊತ ಬಂದರೆ ಏನಾಗುತ್ತೆ, ಅದು ಬೇರೆ ಬೇರೆ ಕಾಯಿಲೆಗಳಿಗೆಲ್ಲ ತಿರ್ಕೊಂತದೆ. ಅದಕ್ಕೆ ಬಿ ಪಿಗೆ ಟ್ಯಾಬ್ಲೆಟ್ ಹಾಕಲೇಬಾರ್ದು, ಅದು ಸ್ವಲ್ಪ ಹೊತ್ತು ಇರ್ತದೆ, ಮತ್ತೆ ನಾರ್ಮಲ್ ಬರ್ತದೆ. ಆದ್ದರಿಂದ ಈ ಬೆಳ್ಳುಳ್ಳಿ ನಮಗೆ ಅಷ್ಟು ದಿವ್ಯ ಔಷಧ ಆಗಿರ್ತದೆ ಸ್ನೇಹಿತರೆ. ಆದ್ದರಿಂದ ಪ್ರತಿಯೊಬ್ಬರು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಎಲ್ರಿಗೂ ಕಳಿಸಲಿ, ಪ್ರತಿಯೊಬ್ಬರು ನೋಡಲಿ, ಅವ್ರ ಮನೆಗೆ ಅವರೇ ವೈದ್ಯರು. ನಮಸ್ಕಾರ ಸ್ನೇಹಿತರೆ.